ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ತಮ್ಮನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ತಂದೆಯ ಮಕ್ಕ ತಂದೆ ಮತ್ತು ಮಗನ ಸಂಬಂಧಗಳಲ್ಲಿ ತುಂಬ ಹದಗೆಟ್ಟೋಗಿದೆ, ಮನಸ್ತಾಪಗಳು ತುಂಬ ಜಾಸ್ತಿ ಇದೆ, ಇಬ್ಬರಲ್ಲೂ ಹೊಂದಾಣಿಕೆ ಇಲ್ಲ ಅಂತಕ್ಕಂಥವ್ರಿಗೆ ಈ ಅತ್ಯಂತ ಸರಳ ವಿಧಾನವನ್ನು ಅನುಸರಣೆಯನ್ನು ಮಾಡಿ ಖಂಡಿತ ನಿಮಗೆ ಆ ಒಂದು ಸಮಸ್ಯೆ ಖಂಡಿತವಾಗಿ ನಿಮಗೆ ದೂರ ಆಗ್ತಕ್ಕಂಥದ್ದಿರುತ್ತೆ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ಳೋಣ. ಶನಿವಾರ ದಶಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ಗರಜಕರ್ಣ ಇರ್ತಕ್ಕಂಥದ್ದು. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಮುಂದುವರಿತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ, ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಇದು ಬೆಳಗ್ಗೆ ಆರು ಗಂಟೆ ಒಂದು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದಿರ್ತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ಮೂರು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ? ಮೊದಲನೇದಾಗಿ ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಸ್ವಲ್ಪ ಜಲಸ್ಸು, ಹಾಗೆ ಸ್ವಲ್ಪ ಮಟ್ಟಿಗೆ ಸಂಗಾತಿಯ ವಿಚಾರದಲ್ಲಿ ಹಿನ್ನಡೆಯನ್ನ ಕಾಣ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು, ಹಾಗೆ ಲಾಭ ಬಂದರೂ ಸಹಿತ ಉಳಿದಲೇ ಇರತಕ್ಕಂಥ ಸನ್ನಿವೇಶ ಬರ್ತದೆ. ಮೇಷರಾಶಿಯವ್ರಿಗೆ ಮೇಷರಾಶಿಯವ್ರಿಗೆ ಬಹಳ ವಿಶೇಷವಾಗಿ ಕೊನೆಯ ಭಾಗದಲ್ಲಿ ನಿಮಗೆ ಶುಭ ಶುಭ ಕಾಲ ಆಗ್ತಕ್ಕಂಥದ್ದು, ಅಂದರೆ ದಿನದ ಮಧ್ಯಭಾಗದಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಇರತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಇಲ್ಲಿ ಮೇಷರಾಶಿಯವರಿಗೆ ನಷ್ಟ ಮತ್ತೊಂದು ವಿಚಾರಗಳನ್ನು, ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿಕ್ಕೋಸ್ಕರ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಅಂಗವಿಕಲರಿಗೆ ಪೂರಿ ಸಾಗುವನ್ನು ಸ್ಪಾನ್ಸರ್ ಮಾಡಿ ಅಥವಾ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಮೇಷರಾಶಿಯವರಿಗೆ ಇದನ್ನು ಶುಭತ್ವ ಆಗ್ಬಿಡುತ್ತೆ.
ಹಾಗೆ ವೃಷಭ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ತಮ್ಮ ಅಧಿಕಾರ, ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ಮನೋಭಾವ ಮ್ಯಾಕ್ಸಿಮಮ್ ಶುಭ ತಂದುಕೊಟ್ಬಿಡುತ್ತೆ. ಅದರ ವೈವಾಹಿಕ ಜೀವನ ಅಷ್ಟು ಉತ್ತಮತೆ ಇರೋದಿಲ್ಲ. ಅಧಿಕಾರದಲ್ಲಿ ಬಹಳ ಉತ್ಕೃಷ್ಟತೆಯನ್ನು ಸಿಗುತ್ತೆ. ನಾನು ಇದನ್ನು ತಗೊಳ್ಳೇಬೇಕು ಅಂತಕ್ಕಂಥದ್ರಿಂದ ಅನ್ ನ್ಯಾಯವನ್ನು ಅನ್ಯಾಯವನ್ನು ಮಾಡಲಿಕ್ಕೂ ತಯಾರಾಗಿರ್ತೀರ. ನಾನು ಪಡಲೇಬೇಕು ಅಂತಕ್ಕಂಥ ಒಂದು ಇದರಿಂದ ದಯಮಾಡಿ ಅದನ್ನು ತಪ್ಪಿಸಿ ವೃಷಭ ರಾಶಿಯವರು. ಅಹಂ ನಿಮ್ಮನ್ನು ಸುಟ್ಟಾಕ್ತಕ್ಕಂಥ ಸನ್ನಿವೇಶವನ್ನು ಮಾಡ್ತದೆ. ಹಾಗಾಗಿ ವೃಷಭ ರಾಶಿಯವರು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ, ತಾನಾಗಿಯೇ ನಿಮಗೆ ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿಯವರು ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಸುಳ್ಳು ಹೇಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಆದರೆ ಆಧ್ಯಾತ್ಮಿಕತೆ ಒಲವನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ಧಾರ್ಮಿಕವಾಗಿ ನಮಗೆ ದೇವರ ನಂಬಿಕೆ ಕಡಿಮೆ ಆಗ್ತದೆ. ಏ ಏನು ಮಾಡಿದ್ರೆ ಏನು ಪ್ರಯೋಜನ ಅಂತಕ್ಕಂಥದ್ದು ಬರ್ತದೆ. ಆದರೆ ಧಾರ್ಮಿಕತೆಯಲ್ಲಿ ಉತ್ಕೃಷ್ಟತೆಯನ್ನು ಬೆಳೆಸ್ಕೊಳ್ಳಿ ಮಿಥುನ ರಾಶಿಯವರು. ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆರೋಗ್ಯದಲ್ಲಿ ಕೊಂಚ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ ಅಫ್ಕೋರ್ಸ್. ಆದರೆ ಸಂಗಾತಿಯನ್ನು ಒಂದು ಮೀಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಒಂದು ಸಂದರ್ಭಗಳಲ್ಲಿ ಒದಗಿ ಬರ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ವಾಹನದ ವಿಚಾರವಾಗಿ ಖಂಡಿತ ಜಾಗರೂಕರಾಗಿ. ವಾಹನ ಚಾಲನೆ, ಕುಟುಂಬದಲ್ಲಿ ಈ ರೀತಿಯಾದಂಥ ಜಮೀನಿನ ವಿಚಾರದಲ್ಲಿ ಕಟಕ ರಾಶಿಯವರು ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಅಗತ್ಯ. ಅನ್ನೆಸೆಸರಿಯಾಗಿ ನಿಮಗೆ ಮನಸ್ತಾಪಗಳು ಕುಟುಂಬದಿಂದ ಬರ್ತದೆ. ಸಂಗಾತಿಯ ವಿಚಾರದಲ್ಲೂ ಸ್ವಲ್ಪ ಮನಸ್ತಾಪಗಳ ಸಾಧ್ಯತೆ ಇರೋದ್ರಿಂದ ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಕರಿ ಉದ್ದಿನ ಕಾಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಉದ್ದಿನ ಕಾಳನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಸ್ವಲ್ಪ ಶುಭತ್ವ ಆಗುತ್ತೆ. ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಪ್ರಯತ್ನದಿಂದ ಸರ್ವವನ್ನು ಸಾಧಿಸ್ತಕ್ಕಂಥ ಕೆಲಸ, ಹಾಗೆ ಬಿಸ್ನೆಸ್ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಕೆಲಸ. ಆದರೆ ಅನ್ಯಥಾ ಬೇರೆ ಮಾರ್ಗದಲ್ಲಿ ಹೋದರೆ ಅವಮಾನಗಳನ್ನು ಎದುರಿಸ್ತೀರಿ. ಸಂಗಾತಿಯಿಂದಲೂ ಕೂಡ ನಿಮಗೆ ಸ್ವಲ್ಪ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಿಂಹರಾಶಿ ಸಾಧ್ಯವಾದಷ್ಟು ನೀವು ಇವತ್ತು ಸ್ನೇಹಿತರು ಮತ್ತೊಬ್ಬರು ತಾವು ಮಾಡ್ಕೊಳ್ತಿದ್ದೀರಿ ಅಂದಾಗ ಸ್ವಲ್ಪ ಜಾಗರೂಕರಾಗಿ, ಸ್ವಲ್ಪ ತಿರುಗಾಟಗಳು, ಕಮಿಷನ್ ಆಧಾರಿತ ವ್ಯಕ್ತಿಯಿಂದ ಲಾಭ ಬರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ನಿಮಗೆ ಶುಭತ್ವವನ್ನು ತರುತ್ತೆ. ಶಿವನ ಆರಾಧನೆ ಅತ್ಯಂತ ಉತ್ಕೃಷ್ಟತೆಯನ್ನು ತರುತ್ತೆ. ಶಿವನ ಒಂದು ಮಂದಿರಕ್ಕೆ ಭೇಟಿ ಮಾಡಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶುಭ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಧನಾಗಮದ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ. ಸಂಗಾತಿಯಿಂದ ಪ್ರೊಟೆಕ್ಷನ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಲಾಭದ ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರ್ತದೆ. ಸಮಸ್ಯೆಯನ್ನ ತಾವು ದೂರ ಮಾಡ್ತಕ್ಕಂಥದ್ದು, ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತವಾಗಿ ಚೆನ್ನಾಗಿದೆ, ಒಳ್ಳೆಯದಾಗಲಿ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ತುಲಾರಾಶಿಯವರಿಗೂ ಸಹಿತ ಈ ದಿನ ಬಹಳ ಶುಭತ್ವ ಇರ್ತಕ್ಕಂಥದ್ದು, ಎನರ್ಜೆಟಿಕ್ ಡೇ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಮೈಂಡ್ ಪವರ್ನ ಯೂಸ್ ಮಾಡಿ ಮಾಡ್ತಕ್ಕಂಥ ಕೆಲಸ ನಿಮ್ಮನ್ನು ಉತ್ಕೃಷ್ಟತೆಯನ್ನು ಮಾಡುತ್ತೆ. ಈ ಟ್ರೇಡಿಂಗಲ್ಲಿ ಒಂದು ಸ್ವಲ್ಪ ಅಭಿವೃದ್ಧಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಅಡಿಕ್ಟಿವ್ ಆಗಬೇಡಿ ಜಾಸ್ತಿ. ಏನೊಂದು ಮೊಬೈಲ್ ಇಟ್ಕೊಂಡ್ರೆ ಅದನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ಇದನ್ನು ತುಂಬ ವೇಸ್ಟ್ ಆಗ್ತದೆ. ಹಣಕಾಸಿನಲ್ಲೂ ಕೂಡ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇದನ್ನು ಬಿಟ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಮ್ಯಾಕ್ಸಿಮಮ್ ಶುಭ ಆಗುತ್ತೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮರವಿನ ಕಾಯಿಲೆ ಜಾಸ್ತಿ ಆಗುತ್ತೆ. ಹಾಗೆ ಭೂಮಿಯ ವಿಚಾರ, ಮನೆಯ ವಿಚಾರ, ಈ ಮೂರರಲ್ಲೂ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟದ ಸಾಧ್ಯತೆ ಬರ್ತದೆ. ಚೂರು ರಿಮೋಟ್ ಆಗಿರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇದ್ದಕ್ಕಿದ್ದಾಗೆ ಮುನ್ಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಶಿವನ ಮಂತ್ರಗಳು, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯಾಣ, ಮ್ಯಾಕ್ಸಿಮಮ್ ಪ್ರಯಾಣ ಬರ್ತದೆ. ಆ ಪ್ರಯಾಣದಿಂದ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಒಂದು ಬದಲಾವಣೆ, ಒಂದು ಎಫರ್ಟಿಂದ ಅಧಿಕವಾಗಿರ್ತಕ್ಕಂಥ ಲಾಭವನ್ನು ತಾವು ಮಾಡ್ತೀರಿ ಧನುರಾಶಿಯವರು. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕೂಡ ಆಗ್ತದೆ. ತಮ್ಮ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಧನುರಾಶಿಯವರು. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವ್ರಿಗೆ ನೋಡಿ ಬಹಳ ವಿಶೇಷತೆ, ಕೆಲಸ ಮತ್ತೊಂದು ತಾವು ಅಥವಾ ಏನಾದರೂ ಪೊಟೆನ್ಷಿಯಲ್ ಕಾಯಕಬೇಕು ಅಂತಕ್ಕಂಥವ್ರು ಇದ್ದೀರೋ ಮಕರ ರಾಶಿಯವರು, ಅಥವಾ ಕುಟುಂಬ, ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಆದಂಥ ಮಾತುಕತೆಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಫ್ಕೋರ್ಸ್ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಡಿಕ್ಟಿವ್ ನೇಚರ್ನ ಕಡಿಮೆ ಮಾಡಿ. ಇದು ನಿಮ್ಮ ಮಕರ ರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ. ಕುಟುಂಬದ ಪ್ರೀತಿಯನ್ನು ಬೆಳೆಸ್ಕೊಳ್ಳಿ ಸಾಕು. ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಇರದೇ ಇರತಕ್ಕಂಥದ್ದು ಇರುತ್ತೆ. ಆದರೆ ಕುಟುಂಬದ ಒಂದು ವಿಚಾರದಲ್ಲಿ ಸರಿಯಾದಂಥ ಸನ್ಮಾರ್ಗವನ್ನು ತಗೊಳ್ಳಿ, ಶುಭ ಆಗ್ತದೆ. ಕುಂಭರಾಶಿಯ ವಿಚಾರ ನೋಡಿ, ಕುಂಭರಾಶಿಯವ್ರಿಗೆ ಈ ದಿನ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು, ಸಂಗಾತಿಯನ್ನು ಕುರಿತು ಆಲೋಚನೆಗಳು ಬರ್ತಕ್ಕಂಥದ್ದಿರುತ್ತೆ. ಸಂಗಾತಿಯ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಅಥವಾ ಆಲೋಚನೆಗಳು ಬರ್ತಕ್ಕಂಥದ್ದು ಇದನ್ನು ಕುಂಭರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಧಾರ್ಮಿಕ ಒಲವನ್ನು ಬೆಳೆಸ್ಕೊಂಡು ಶುಭ ಆಗ್ತದೆ. ಕೊನೆಯದಾಗಿ meena rashi ನೋಡಿ, meena rashi ಯವರಿಗೆ ಸ್ವಲ್ಪ ನಷ್ಟದ ದಿನ, ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಆರೋಗ್ಯ ಅಥವಾ ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳೇ ತೋರಿಸ್ತದೆ. ಸಾಧ್ಯವಾದರೆ ದುರ್ಗಾ ಸಪ್ತಶತಿಯನ್ನು ಓದಿ ದಿನ, ಅಥವಾ ದುರ್ಗಾ ಕವಚ ಮಂತ್ರಗಳು, ಉದ್ದಿನ ಕಾಳನ್ನು ದಾನ ಕೊಡಿ. ಖಂಡಿತವಾಗಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ತಂದೆ ಮಕ್ಕಳ ನಡುವೆ ವ್ಯಾಜ್ಯಗಳು, ಮನಸ್ತಾಪಗಳು ಅಥವಾ ಮತ್ತೊಂದು ಬರ್ತಾ ಇದೆ, ಹೊಂದಾಣಿಕೆ ಇಲ್ಲ ಅಂತಕ್ಕಂಥವ್ರು ಒಂದು ಕಪ್ಪು ವಸ್ತ್ರದಲ್ಲಿ ತಾಮ್ರದ ನಾಣ್ಯವನ್ನು ಕೊರಳಲ್ಲಿ ಹಾಕ್ಕೊಳ್ಳಿ, ಅಥವಾ ಕಪ್ಪು ದಾರದಲ್ಲಾದರೂ ಪರವಾಗಿಲ್ಲ, ತಾಮ್ರದ ನಾಣ್ಯ, ಜಸ್ಟ್ ತಾಮ್ರದ ನಾಣ್ಯವನ್ನು ನಿಮ್ಮ ಕೊರಳಲ್ಲಿ ಹಾಕ್ಕೊಳ್ಳಿ. ಇದರಿಂದ ನಿಮ್ಮ ತಂದೆ ಮಕ್ಕಳ ನಡುವಿನ ಸಂಬಂಧ ಮ್ಯಾಕ್ಸಿಮಮ್ ಸರಿಯಾಗ್ತಾ ಬರುತ್ತೆ. ಎಸ್ಪೆಷಲಿ ತಂದೆ ಹಾಕೋಬೇಕು, ಮಕ್ಕಳಲ್ಲ. ತಂದೆ ಹಾಕ್ಕೊಳ್ಳೋದ್ರಿಂದ ನಿಮಗೆ ಆ ಮಕ್ಕಳ ಒಟ್ಟಿಗಿನ ಬಾಂಡಿಂಗ್ ಚೆನ್ನಾಗಾಗುತ್ತೆ, ಮನಸ್ತಾಪಗಳು ದೂರ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.